ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ರೈತರ ಭೂಮಿಯನ್ನು ಬಲವಂತವಾಗಿ ಕೆಐಎಡಿಬಿಗೆ ಭೂಸ್ವಾಧೀನ ಮಾಡಿಕೊಂಡಿದ್ದು, ಇದನ್ನು ವಿರೋಧಿಸಿ ರೈತರು, ವಿವಿಧ ಪರ ಸಂಘಟನೆಗಳು ಅಂತಿಮ ಪ್ರತಿಭಟನೆ ನಡೆಸುತ್ತಿರುವಾಗ ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡು ರೈತರನ್ನು, ಹೋರಾಟಗಾರರನ್ನು ಬಂಧಿಸಿರುವುದನ್ನು ಖಂಡಿಸಿ ಹಾಗೂ ಕೂಡಲೇ ರೈತರ ಭೂಮಿಯನ್ನು ಬಲವಂತವಾಗಿ ಭೂಸ್ವಾಧೀನ ಮಾಡಿಕೊಂಡಿರುವುದನ್ನು ಕೈಬಿಡುವಂತೆ ಸಂಯುಕ್ತ ಹೋರಾಟ ಕರ್ನಾಟಕ ವಿವಿಧ ಪರ ಸಂಘಟನೆಗಳು chickaballapura Sidlaghatta ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ವಿರೋಧಿಸೋಣ. ರೈತರಿಗೆ ಬೆಂಬಲ ನೀಡೋಣ.
ಚನ್ನಪ ನೀಡೋಣ, ನೀಡೋಣ. ಚನ್ನಪಟ್ಟಣ ರೈತರ ಹೋರಾಟಕ್ಕೆ ಬೆಂಬಲ ನೀಡೋಣ, ನೀಡೋಣ, ನೀಡೋಣ. ಜನ ಬೇಡವೇ ಬೇಡ, ಬೇಡವೇ ಬೇಡ. ರೈತರನ್ನ ಅರೆಸ್ಟ್ ಮಾಡಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಶಾಂತಿಯುತವಾಗಿ ಹೋರಾಟ ಮಾಡಿರುವ ಈ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೂಡಲೇ ಭೂ ಸ್ವಾಧೀನ ವಾಪಸ್ ಆಗಲಿ, ವಾಪಸ್ ಸ್ವಾಧೀನ, ಭೂ ಸ್ವಾಧೀನ ವಾಪಸ್ ಆಗಲಿ, ವಾಪಸ್ ಆಗಲಿ. ಬಲ ಪ್ರಗತಿಪರ ರೈತರ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ರಾಜ್ಯ ಮಟ್ಟದಲ್ಲಿ ನಡೆಯುವ ಪ್ರಗತಿಪರ ಎಲ್ಲ ರೈತ ಸಂಘಟನೆಗಳ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಬಲವಂತದ ಭೂ ಸ್ವಾಧೀನ ಬೇಡವೇ ಬೇಡ, ಬೇಡವೇ ಬೇಡ. ರಾತ್ರೋರಾತ್ರಿ ಅರೆಸ್ಟ್ ಮಾಡಿರೋ ರೈತರ ಕೂಡಲೇ ಬಿಡುಗಡೆ ಆಗ್ಲೇಬೇಕು, ಆಗ್ಲೇಬೇಕು. ಬಲವಂತನ ಭೂ ಸ್ವಾಧೀನ ಬೇಡವೇ ಬೇಡ. chickaballapuraದ ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ಕೂಡಲೇ ಅದನ್ನು ಎಚ್ಚೆತ್ಕೊಳ್ಬೇಕು. ಆ ಒಂದು ಭೂ ಸ್ವಾಧೀನ ವಾಪಸ್ ಒತ್ತಾಯ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಸಿಪಿಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಅಂತ ಸಿದ್ದಗಂಗಪ್ಪನವರು ಮಾತಾಡಬೇಕು. ಹಾಗೆ ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರಂತ ಡಿಎಸ್ಎಸ್ನ ಅಭ್ಯರ್ಥಿಯಾದ ಸುಧಾ ವೆಂಕಟೇಶ್ ಅಂತ ರಂಗಪ್ಪನವ್ರಿಗೆ, ಹಾಗೆ ಎನ್ ವೆಂಕಟೇಶ್ ಅವರಿಗೆ, ಹಾಗೆ ಸಾಮೂಹಿಕ ಸಂಘ ರಾಜ್ಯ ಸಂಘಟನೆಯ ಲಕ್ಷ್ಮಣಪ್ಪನವ್ರಿಗೂ ಹಾಗೂ ಮಾಧ್ಯಮವ್ರಿಗೂ ವಿಶೇಷವಾಗಿ ಸ್ವಾಗತ ಬಯಸ್ತಾ, ರೈತರಿಗೆ ಅನ್ಯಾಯ ಆಗ್ತಾರೆ ಸರಿಪಡಿಸ್ಬೇಕಂತ ಹೇಳಿ ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಬಂಧಿಸಿದ್ದಾರೆ. ಇದು ಸರಿ ಇಲ್ಲ, ಆ ಕ್ರಮ ಸರಿ ಇಲ್ಲ ಅಂತ ಖಂಡಿಸಿ ಇವತ್ತು ಈ ಒಂದು ಹೋರಾಟ ಮಾಡ್ತಾ ಇದ್ವಿ. ಈ ಹೋರಾಟದ ಭಾಗವಾಗಿ ಸಿಪಿಎಂ ನ ಜಿಲ್ಲಾ ಕಾರ್ಯದರ್ಶಿ ಸಿದ್ದಗಂಗಪ್ಪನವರು ಮಾತಾಡ್ಬೇಕಂತೇಳಿ ವಿನಂತಿ ಮಾಡ್ತಾ ಇದ್ವಿ. ಹಾಗೆ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ವಿ, ಎಲ್ಲರೂ ಮಾತಾಡಕ್ಕಾಗಲ್ಲ, ಯಾಕಂದ್ರೆ ಇದು ಸಾರ್ವಜನಿಕವಾಗಿ ನಾವು ಇನ್ನೊಬ್ರು ಕ್ಷಮಿಸಬೇಕು. ಆ ನಿಟ್ಟಿನಲ್ಲಿ ಸಿದ್ದಗಂಗಪ್ಪನವ್ರು ಮಾತಾಡ್ಬೇಕು.
ಸುಷ್ಮಾ ಶ್ರೀನಿವಾಸ್ ಮೇಡಮ್.
ಹೋರಾಟ
ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ, ನಿನ್ನೆ ನಾವೆಲ್ಲ ಶಾಂತಿಯುತವಾಗಿ ಇಡೀ ವೆಂಕಟೇಶ್ವರ ಇಡೀ ಕರ್ನಾಟಕದ ಎಲ್ಲ ಪ್ರಗತಿಪರ ಹೋರಾಟಗಾರರು, ಸಂಘಟನೆಗಳು ಸೇರಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇರ್ಬೇಕಾದ್ರೆ ಮಾನ್ಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ಇದು ಹೋರಾಟದ ಸ್ಥಳ ಅಲ್ಲ, ನೀವು ಇಲ್ಲಿ ಮಾಡಬಾರ್ದು, ಇದನ್ನ ಫ್ರೀಡಂ ಪಾರ್ಕ್ ರವಾನಿಸಿ.
ಪ್ರತಿಭಟನೆಯಲ್ಲಿ BN Munikrishnappa, Sushma Srinivas, Kannada ಸೇನೆ ಜಿಲ್ಲಾಧ್ಯಕ್ಷ ರವಿಕುಮಾರ್, ದಲಿತ ಮುಖಂಡರಾದ ಸುಧಾ ವೆಂಕಟೇಶ್, ರಾಜಾಕಾಂತ್, CG Gangappa, ಗಾನಾ ಅಶ್ವಥ್, ಮುಖಂಡರಾದ ಉದಯ್ ಶಂಕರ್, ಶ್ರೀನಿವಾಸ್, ಈಶ್ವರ್ ಮತ್ತಿತರರು ಇದ್ದಾರೆ.
ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಮಾತ್ರವಲ್ಲದೆ ವಿವಿಧ ಎಲ್ಲ ಪ್ರಗತಿಪರವಾಗಿರ್ತಕ್ಕಂಥ ಚಿಂತಕರಾಗಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡಿ ನಿನ್ನೆ ದೇವನಹಳ್ಳಿಯಲ್ಲಿ ರೈತರ ಮೇಲೆ ದಬ್ಬಾಳಿಕೆ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಇವತ್ತು ನಮ್ಮ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಕಳೆದ 1200 ದಿನಗಳಾಗಿದೆ ದೇವನಹಳ್ಳಿಯಲ್ಲಿರ್ತಕ್ಕಂಥ ಫಲವತ್ತಾಗಿರ್ತಕ್ಕಂಥ ಭೂಮಿಯನ್ನ ರೈತರು ಹೋರಾಟ ಮಾಡ್ತಾ ಇದ್ರೆ ಕೆರೆಯಿಂದ ಇವತ್ತು ನೋಟಿಫಿಕೇಶನ್ ಮಾಡ್ತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಇಂತಹ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿನ್ನೆ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಪ್ರಗತಿ ಪರವಾಗಿ ಯೋಚನೆ ಮಾಡ್ತಕ್ಕಂಥ ಹೋರಾಟಗಾರರೆಲ್ಲ ಸೇರಿ ಆ ರೈತರಿಗೆ ಬೆಂಬಲ ಕೊಟ್ಟು ಇವತ್ತು ಫಲವತ್ತಾದ ಭೂಮಿಯನ್ನ ಉಳುವ ರೈತರಿಗೆ ಉಳಿಸಬೇಕು. ಇವತ್ತು ಕೈಗಾರಿಕಾ ಹೆಸರಿನಲ್ಲಿ ಇವತ್ತು ಲೂಟಿ ಹೊಡಿತಕ್ಕಂಥ ಕಾರ್ಯಕ್ರಮ ಏನಿದೆ ನಿಲ್ಲಿಸಬೇಕು ಅಂತ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಪೊಲೀಸ್ ದೌರ್ಜನ್ಯ ಮಾಡಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ಖಂಡನೀಯ. ಇವತ್ತು ಹೋರಾಟ ಅಂತ ಹೇಳಿದ್ರೆ ಆ ಹೋರಾಟಕ್ಕೆ ಬೆಲೆ ಇಲ್ದಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಬಂದಾಗ ಏನೋ ಒಂದಷ್ಟು ಪ್ರಗತಿಪರವಾಗಿರ್ತಕ್ಕಂಥ ಆ ಒಂದು ಚಿಂತನೆ ಆಗುತ್ತೆ ಅಂತ ಹೇಳಿ ನಾವೆಲ್ಲ ಏನು ಭ್ರಮೆ ಇಟ್ಕೊಂಡಿದ್ವಿ, ಸಂಪೂರ್ಣವಾಗಿ ಬೇರೆ ಸರ್ಕಾರಗಳಿಗೂ ಇವ್ರಿಗೂ ಏನು ವ್ಯತ್ಯಾಸ ಇಲ್ಲ ಅಂತಕ್ಕಂಥ ಸಾಬೀತಾಗಿದೆ. ಆದ್ರಿಂದ ಇವತ್ತು ನಿನ್ನೆ ಮಾಡಿರ್ತಕ್ಕಂಥದನ್ನ ವಿರೋಧಿಸಿ ಕೂಡಲೇ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಕೂಡಲೇ ಕೈ ಬಿಡಬೇಕು ಸರ್ಕಾರ. ಅದೇ ರೀತಿಯಲ್ಲಿ ಹೋರಾಟಗಾರರ ಮೇಲೆ ನಡೀತಕ್ಕಂಥ ದಬ್ಬಾಳಿಕೆಯನ್ನು ಕೈ ಬಿಡಬೇಕು ಅಂತ ಹೇಳಿ ಇವತ್ತು ಒತ್ತಾಯಿಸಿ ಇಡೀ ಚಿಕ್ಕಕಾರಕ್ಕೊಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ನೀವೇನಾದ್ರೂ ಭೂ ಸ್ವಾಧೀನವನ್ನು ಕೈ ಬಿಟ್ಟು ಇವತ್ತು ರೈತರ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ಹೋರಾಟಗಾರರ ಮೇಲೆ ನಡೀತಕ್ಕಂಥ ದೌರ್ಜನ್ಯವನ್ನು ಕೈ ಬಿಡದೇ ಇದ್ರೆ ಈ ಹೋರಾಟ ಇನ್ನಷ್ಟು ತೀವ್ರ ಸ್ವರೂಪಕ್ಕೆ ಹೋಗುತ್ತೆ. ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರ ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಆದ್ರಿಂದ ಇವತ್ತು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಒಟ್ಟಾರೆಯಾಗಿ ಈ ಒಂದು ಸರ್ಕಾರದ ನೀತಿ ವಿರುದ್ಧವಾಗಿ ನಮ್ಮೆಲ್ಲರ ಪ್ರತಿಭಟನೆ ಇದೆ. ಈ ಹೋರಾಟವನ್ನು ಮುಂದುವರಿಸ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರವಾಗಿರ್ತಕ್ಕಂಥ ಹೋರಾಟ ಇಳಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಕ್ತಾಯ.
ಸುಮಾರು 13 ವಿಲೇಜಸ್ಗೆ ಸೇರಿದ ಫಲವತ್ತಾದ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಳೋಕ್ಕೆ ಬಿಜೆಪಿ ಸರ್ಕಾರ ಆದೇಶ ನೀಡಿತ್ತು. ಈ ಬಿಜೆಪಿ ಸರ್ಕಾರ ಆದೇಶ ಮಾಡಿದ ಮೇಲೆ ಸುಮಾರು 2-3 ವರ್ಷಗಳ ಮೇಲ್ಪಟ್ಟು ಧರಣಿ ಸತ್ಯಾಗ್ರಹ, ಬೇರೆ ಬೇರೆ ಥರದ ಹೋರಾಟಗಳನ್ನು ಮಾಡಿ ಫ್ರೀಡಂ ಪಾರ್ಕ್ನಲ್ಲೂ ಕೂಡ ಜಾಗೃತಿ ಹೋರಾಟವನ್ನು ಮುಂದುವರಿಸ್ಕೊಂಡು ಬಂತು ಈ ಹೋರಾಟ. ಈ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯ ಈ ಇಶ್ಯೂವನ್ನು ಇಡೀ ಸಂಯುಕ್ತ ಕರ್ನಾಟಕ, ಸಂಯುಕ್ತ ಹೋರಾಟ ಕರ್ನಾಟಕ ಅನ್ನುವಂಥ ಹೆಸರಿನಲ್ಲಿ ಸುಮಾರು 42 ಸಂಘಟನೆಗಳು ಸೇರಿ ನಿನ್ನೆ 25ನೇ ತಾರೀಕು ದೊಡ್ಡ ಮಟ್ಟದ ಸಮಾವೇಶವನ್ನು ಏರ್ಪಡಿಸಿ ಈ ಹೋರಾಟಕ್ಕೆ ಬೆಂಬಲಿಸಿ ಅದು ಕೂಡಲೇ ವಾಪಸ್ ತಗೋಬೇಕು ಸರ್ಕಾರ ಅಂತ ಒತ್ತಾಯ ಮಾಡಿತು. ಈ ಒತ್ತಾಯದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ನಡೆದಾಗ ಬಂದು ಪ್ರಾಮಿಸ್ ಮಾಡಿರೋದುಂಟು, ನಾನು ವಾಪಸ್ ತಗೋತೀನಪ್ಪ ಸರ್ಕಾರ ಬಂದ ಮೇಲೆ ಅಂತ. ಆದರೆ ಸರ್ಕಾರ ಬಂದ ಮೇಲೆ ಬಗೆಹರಿಸೋದಕ್ಕೆ ಸ್ಟೆಪ್ ತಗೊಂಡೇ ಇರೋದ್ರಿಂದ ತುಂಬ ಇದು ಹಿನ್ನಡೆ ಆಯಿತು. ಹಾಗಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಮಿಟ್ಮೆಂಟ್ ಇದ್ದರೆ, ಒಳ್ಳೆತನ ಇದ್ದರೆ, ಪ್ರೀತಿ ವಿಶ್ವಾಸ ಹೋರಾಟಗಾರರ ಮೇಲಿದ್ದರೆ ಈ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿತ್ತು. ಹಾಗಾಗಿ ಈ ಸಮಸ್ಯೆ ಹಾಗೆ ಉಳಿದಿದೆ. ಮೊನ್ನೆ KH Muniyappa ಮತ್ತು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಒಂದು ಸಭೆ ಮಾಡಿ, ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ಕೇವಲ 3 ಗ್ರಾಮಗಳನ್ನು ಸಂಬಂಧಪಟ್ಟಂತ ಜಮೀನನ್ನು ನಾವು ವಾಪಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಡಿವೈಡ್ ಅಂಡ್ ರೂಲ್ ಪಾಲಿಸಿ ಅಂತ ನಾವು ಭಾವಿಸ್ತೀವಿ. ಈ ಡಿವೈಡ್ ಅಂಡ್ ರೂಲ್ ಪಾಲಿಸಿಯನ್ನು ಬಿಟ್ಟು ಒಟ್ಟಾರೆ 1777 ಎಕರೆ ಜಮೀನನ್ನು ಕೂಡಲೇ ಸರ್ಕಾರ ನೋಟಿಫಿಕೇಶನ್ ಅನ್ನು ರದ್ದು ಮಾಡಿ ದಲಿತರು, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ರೈತರು ಏನು ಹೋರಾಟ ಮಾಡ್ತಾ ಇದ್ದಾರೆ, ಈ ಹೋರಾಟಕ್ಕೆ ಬೆಂಬಲಿಸಬೇಕು, ಅದು ಸರ್ಕಾರ ನೋಟಿಫಿಕೇಶನ್ ವಾಪಸ್ ತಗೋಬೇಕು ಅಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ವಿ. ನಿನ್ನೆ ಸಂಯುಕ್ತ ಕರ್ನಾಟಕದ ಹೆಸರಿನಲ್ಲೂ ಕೂಡ ಈ ದೊಡ್ಡ ಹೋರಾಟಕ್ಕೆ ನಾವು ಇಲ್ಲೇ ಧರಣಿ ಮುಂದುವರಿಸ್ತೀವಿ ಅಂದ್ರೆ ಸರ್ಕಾರ ಅವರನ್ನ ಬಂಧಿಸಿ ರಾತ್ರಿ 12 ಗಂಟೆಯಲ್ಲಿ ಬಿಟ್ಟಿದೆ. ನಾಳೆ ಚೀಫ್ ಮಿನಿಸ್ಟರ್ ಮನೆ ಮುಂದ್ಗಡೆ ಧರಣಿ ಇದೆ. ಹಾಗೆ ಚೀಫ್ ಮಿನಿಸ್ಟರ್ನ ಭೇಟಿ ಮಾಡೋದಿದೆ. ಇವತ್ತು ಎಲ್ಲ ದೇಶದ, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಈ ಹೋರಾಟವನ್ನು ಹಮ್ಮಿಕೊಂಡಿದೆ. ಅದರಲ್ಲೂ chickaballapura ಯಶಸ್ವಿಯಾಗಿ ಈ ಹೋರಾಟವನ್ನು ಮುನ್ನಡೆಸ್ತಾ ಇದ್ದೀವಿ. ಕೂಡಲೇ ಸರ್ಕಾರ ಸ್ಪಂದಿಸಬೇಕು ಅಂತೇಳಿ ಅರೆಸ್ಟ್ ಮಾಡಿರೋದಕ್ಕೆ, ದೌರ್ಜನ್ಯ ಮಾಡಿರೋದಕ್ಕೆ ದಲಿತ ಸಂಘರ್ಷ ಸಮಿತಿ ಉಳಿದ ಎಲ್ಲ ಸಂಘಟನೆಗಳು ಖಂಡಿಸಿ ನನ್ನ ಮಾತು ಮುಗಿಸ್ತೀನಿ.
ಇಡೀ ನಮ್ಮ ಕರ್ನಾಟಕದಲ್ಲಿ ಇದು ಮೊಟ್ಟ ಮೊದಲನೆಯ ಬಾರಿಗೆ ಆಗಿರ್ತಕ್ಕಂಥ ಭೂಮಿಗಾಗಿ, ರೈತನ ಉಳಿವಿಗಾಗಿ, ರೈತನ ಅಸ್ತಿತ್ವಕ್ಕಾಗಿ ಹಮ್ಮಿಕೊಂಡಿರ್ತಕ್ಕಂಥ ಬಹಳ ಜ್ವಲಂತವಾದಂಥ ಹೃದಯ ವೇದನೆ ತುಂಬಿರ್ತಕ್ಕಂಥ ಮಣ್ಣಿಗೆ ಹತ್ತಿರವಾದಂಥ ಮಣ್ಣಿನ ಮನುಷ್ಯನ ಹೋರಾಟ ನಿಜವಾಗ್ಲೂ ಸರ್ಕಾರ ಸ್ಪಂದಿಸಬೇಕಾಗಿತ್ತು. ಯಾರು ನಮ್ಮವರು, ನಮ್ಮ ರೈತ ಸಂಘದ ವ್ಯಕ್ತಿನೇ ನಮ್ಮ CM ಅಂತ ನಾವು ಅಚ್ಚುಮೆಚ್ಚಾಗಿ ನಾವು ಹಾಡಿ ಹೊಗಳಿ ಗೆಲ್ಲಿಸಿ CM ಆಗಿ ಮಾಡಿದ್ವೋ ಆತನೇ ಇವತ್ತು ದಿವಸ ನಾನು ಏನು ವಚನ ಕೊಟ್ಟಿದ್ದೆ, ರೈತರಿಗೆ ನಾನು ಏನು ಭಾಷೆ ಕೊಟ್ಟಿದ್ದೆ, ರೈತರ ಪರವಾಗಿ ನಿಲ್ತೀನಿ ಅನ್ನುವ ಒಂದು ನಂಬಿಕೆಯ ಮಾತು ಏನಿತ್ತು, ಏನಾಯ್ತು ನಿಮ್ಮ ಭಾಷೆ, ನೀವು ಕೊಟ್ಟಂತ ಮಾತು ಏನಾಯ್ತು? ನೀವು ಎಲ್ಲರಂಗೆ ಸ್ಪಂದನ ರಹಿತವಾದಂತ CM ಆಗ್ತೀರಾ, ಚರಿತ್ರೆಯಲ್ಲಿ ಉಳಿದೋಗ್ತೀರಾ? ನಿಜವಾಗ್ಲೂ ಇವತ್ತು ದಿವಸ ಇದು ವಿಶೇಷವಾದಂತಹ ಯೋಚನೆ ಮಾಡುವಂತ ಕಾಲಘಟ್ಟದಲ್ಲಿ ಇವತ್ತು ದಿವಸ ನಿಂತಿದ್ದೀವಿ. ಬುದ್ಧ, ಬಸವಣ್ಣ, ನಮ್ಮ ಕುವೆಂಪು ಅನ್ನುವ ಅನೇಕ ವ್ಯಕ್ತಿಗಳು ಅವರ ಒಂದು ಚಿಂತನದಿಂದ ನಮ್ಮನ್ನ ಶ್ರೀಮಂತಗೊಳಿಸಿ ಹೋಗಿರ್ತಕ್ಕಂಥ ಈ ಒಂದು ಕರ್ನಾಟಕ ನಾಡಿನಲ್ಲಿ ಇಡೀ ಪ್ರಜಾಪ್ರಭುತ್ವದ ತೊಟ್ಟಿಲಾಗಿರ್ತಕ್ಕಂಥ ನಮ್ಮ ಅನುಭವ ಮಂಟಪದ ನಮ್ಮ ಹಿರಿಯರ ಆ ಒಂದು ವಿಚಾರಧಾರೆ ಇವತ್ತು ದಿವಸ ಏನಾಗಿದೆ? ಮುಖ್ಯಮಂತ್ರಿಗಳೇ, ನೀವು ಗಮನಿಸಬೇಕು. ಇದು ಕರ್ನಾಟಕ ವಿಚಾರವಂತರಾಗಿರ್ತಕ್ಕಂಥ ಎಲ್ಲ ಸಮುದಾಯವು ಬುದ್ಧಿವಂತರು, ವಿಚಾರವಂತರು ಇವತ್ತು ದಿವಸ ಇಡೀ ಕರ್ನಾಟಕ ಉದ್ದಗಲ ಇದ್ರ ಬಗ್ಗೆ ಕಾದು ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅವರ ಧ್ವನಿ ಹೇಳ್ತಾ ಇದೆ. ಧ್ವನಿ ಹೇಳಿ ಅದು ದಾವಾನಲಾಗೋಕ್ಕಿಂತ ಮುಂಚೆ ನೀವು ಸ್ವಲ್ಪ ಎಚ್ಚೆತ್ತುಕೊಂಡ್ರೆ, ನೀವು ತಕ್ಷಣ ಕಾರ್ಯಕ್ರಮ ತೆಗೆದುಕೊಂಡ್ರೆ ಬಹಳ ಒಳ್ಳೇದು. ಏನು 1180 ದಿವಸ ಏನು ಆಶಾಮಾಶಿ ಹೋರಾಟನ ಇದು ಕೇವಲ 10 ದಿನಗಳಲ್ಲಿ ರಷ್ಯಾ ಕ್ರಾಂತಿ ಇಡೀ ಪ್ರಪಂಚವನ್ನೇ ಅಲ್ಲಾಡಿಸತಕ್ಕಂತ ಘಟನೆ ಇವತ್ತು ದಿವಸ ನಾವು ನೋಡ್ತಾ ಇದ್ದೀವಿ. ಅಂತದ್ರಲ್ಲಿ ಕನ್ನಡದ ಜನ, ಕನ್ನಡದ ಸ್ವಾಭಿಮಾನ, ಕನ್ನಡದ ಬಂಗಾರ ಮನುಷ್ಯ ಇವತ್ತು ದಿವಸ ಧ್ವನಿ ಎತ್ತಿ ನಿಲ್ತಾ ಇದ್ದಾನೆ. ನಿಮ್ಮನ್ನ ಮತ್ತೆ ಕಾಲ್ ಬ್ಯಾಕ್ ಆಗಕ್ಕೆ, ಕೇಕೆ ಆಗಕ್ಕೆ ರೆಡಿ ಆಗ್ತಾ ಇದ್ದಾನೆ. ನೀವು ಎಚ್ಚೆತ್ಕೊಳ್ಬೇಕು. ನಿಮ್ಮ ಸಂಪುಟ ಏನಿದ್ದಾರೆ, ನಿಮ್ಮ MB Patil ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ಅವ್ರಿಗೆ ತಕ್ಕವಾದಂತ ಬುದ್ಧಿನ ನಾವು ಹೇಳ್ತೀವಿ. ನಾವು ಇದು chickaballapura ಇಲ್ಲಿ ನಮ್ಮನ್ನ ಆಳಿರ್ತಕ್ಕಂಥ ಪಾಳ್ಯಗಾರರು ಕೆರೆಗಳನ್ನ ಕಟ್ಟಿಸಿ ನಮ್ಮ ಭೂಮಿಯನ್ನ ಫಲವತ್ತಗೊಳಿಸಿ ರೈತಾಪಿ ವರ್ಗವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ನಮ್ಮ ಇತಿಹಾಸ ಪರಂಪರೆ ಇವತ್ತು ದಿವಸ ನಾವು ನೋಡ್ತಾ ಇದ್ದೀವಿ. ಅಂತ ಪರಂಪರೆಯಲ್ಲಿ ನಾವಿರುವಾಗ ಇವತ್ತು ದಿವಸ ರೈತರನ್ನ ದಿನೇ ದಿನೇ ನೀವು ಫ್ರೀ ಕರೆಂಟ್ ಅಂತೀರಾ, 5 ಗಂಟೆ ಕರೆಂಟ್ ಕೊಡ್ತೀರಾ, ನೀವು ರೈತರ ಸಬ್ಸಿಡಿ ಕೊಡ್ತೀರಾ ಅಂತೀರಾ, ಕೇವಲ 50 ರೂಪಾಯಿ 80 ರೂಪಾಯಿ ಹೆಚ್ಚು ಮಾಡ್ತೀರಾ. ಏನು ನಿಮ್ಮ ಆಡಳಿತದ ವ್ಯವಸ್ಥೆ ಇವಾಗ್ಲೂ? ಇದು ರೈತನ ಏಳಿಗೆ ಅಂತ ಆಡಳಿತ ಕಾಣಿಸ್ತಾ ಇಲ್ಲ. ರೈತನಿಗೆ ಸ್ಪಂದನೆ ಕೊಡತಕ್ಕಂತ ಸರ್ಕಾರ ಆಗ್ತಾ ಇಲ್ಲ. ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಮಿನಿಸ್ಟರ್ ಆಗ್ಬೇಕು ಅಂತ ಕಾದುಕೊಂಡಿರ್ತಕ್ಕಂಥ ಸರ್ಕಾರ ಆಗ್ತಾ ಇದೆ. ಇವತ್ತು ದಿವಸ ಒಬ್ಬೊಬ್ಬರಾಗಿ ಶಾಸಕರು ಕೂಗಿ ಹೇಳ್ತಾ ಇದ್ದಾರೆ, ನಿಮ್ಮ ಒಂದು ಇದಕ್ಕೆ ಮೊಳೆ ಹೊಡೆಯೋದಕ್ಕೆ ಪ್ರಾರಂಭ ಆಗೋಕ್ಕಿಂತ ಮುಂಚೆ ನೀವು ಎಚ್ಚೆತ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಈ ಮೂಲಕ ಈ ಒಂದು ಶಿಡ್ಲಘಟ್ಟ ಸರ್ಕಾರ.